ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ಖೇಡಗಿ ಗ್ರಾಮದ ಪರಮ ತಪಸ್ವಿ ಸದ್ಗುರು ಗುಡ್ಡದ ಬಸವರಾಜೇಂದ್ರ ಮಹಾಶಿವಯೋಗಿಗಳ ವಿರಕ್ತ ಮಠದಲ್ಲಿ ಶ್ರೀ ಅಕ್ಕಮಹಾದೇವಿಯ akkana balaga ಸಂಘವನ್ನು ಇಂದು ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಸಾಯಂಕಾಲದ ಅವಧಿಯಲ್ಲಿ ಸಂಘವನ್ನು ಸ್ಥಾಪನೆ ಮಾಡಲಾಯಿತು. ಹೌದು ವೀಕ್ಷಕರೇ, ಸುಕ್ಷೇತ್ರ ಖೇಡಗಿ ಗ್ರಾಮದ ಸಮಸ್ತ ಹಿರಿಯ ತಾಯಂದಿರು ಸೇರಿಕೊಂಡು ಅಕ್ಕಮಹಾದೇವಿಯ akkana balaga ಸಂಘವನ್ನು ಇಂದು ಸ್ಥಾಪನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸುಜಾತ ಎಸ್ ಹಿರೇಮಠ್, ರೇಣುಕಾ ಬೋರಟಗಿ, ಮಾತೋಜಿ ಮಸಳಿ, ಶಾಂತಾ ಪ್ಯಾಟಿ, ಕಲಾವತಿ ಚಾಂದ್ಕವಟೆ, ರಾಜಶ್ರೀ ಮಡಗೊಂಡ್, ಸಾವಿತ್ರಿ ಶಿರ್ಶ್ಯಾಡ್, ಸುಲೋಚನಾ ಪಾಟೀಲ್, ಭಾರತಿ ಬೂದಿಹಾಳ್, ಚೆನ್ನಮ್ಮ ಶಿರ್ಶ್ಯಾಡ್, ಮಹಾದೇವಿ ಮಾದಗೊಂಡ್, ಜಗದೇವಿ ಹೊನವಾಡ್, ಶೈಲಾಶ್ರೀ ಹಿರೇಮಠ್ ಸೇರಿದಂತೆ ಇನ್ನೂ ಅನೇಕ ತಾಯಂದಿರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಅವರೆಲ್ಲರೂ ಅಕ್ಕಮಹಾದೇವಿಯ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸುವುದರೊಂದಿಗೆ ಅದೇ ರೀತಿಯಾಗಿ ಪದ್ಯಗಳನ್ನು ಹೇಳುವುದರ ಮೂಲಕ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಜೊತೆಗೆ ಅಕ್ಕಮಹಾದೇವಿಯ ಅಕ್ಕನ ಬಳಗದ ಸಂಘವನ್ನು ಇಂದು ಸ್ಥಾಪನೆ ಮಾಡಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಶ್ರೀಮಠದ ಪೀಠಾಧಿಪತಿಗಳಾದ ಶ್ರೀ ಮನ್ಯರಂಜನಾ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಶಿವಯೋಗಿಗಳು ವಹಿಸಿಕೊಂಡಿದ್ದರು. ಸಂಘವನ್ನು ಸ್ಥಾಪನೆ ಆದ ನಂತರ ಸಂಘಗಳ ಬೆಳವಣಿಗೆ ಮತ್ತು ಆ ಸಂಘದ ಕಾರ್ಯ ಕಾರ್ಯಚಟುವಟಿಕೆಗಳನ್ನು ಕುರಿತು ಶ್ರೀಗಳು ತಮ್ಮ ಆಶೀರ್ವಚನ ಕಾರ್ಯಕ್ರಮ ನೀಡಿದರು. ಅದೇ ರೀತಿಯಾಗಿ ಆಗಮಿಸಿದ ಸಮಸ್ತ ತಾಯಂದಿರು ಅಕ್ಕ ಮಹಾದೇವಿಯ ಬಗ್ಗೆ ಕುರಿತು ಕೆಲವು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಇದರೊಂದಿಗೆ ಅನೇಕ ತಾಯಂದಿರು ಪದ್ಯಗಳನ್ನು ಹೇಳುವುದರ ಮೂಲಕ ಸಂಘವನ್ನು ಅತಿ ಅಚ್ಚುಕಟ್ಟಾಗಿ ಅತಿ ಸಂತೋಷದಿಂದ ಈ akkana balaga ಸಂಘವನ್ನು ಇಂದು ಶ್ರೀಮಠದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಖೇಡಗಿಯ ಸಮಸ್ತ ತಾಯಂದಿರು ಸೇರಿಕೊಂಡು ಅಕ್ಕನ ಬಳಗದ ಒಂದು ಸಂಘವನ್ನು ಯಾವ ರೀತಿಯಾಗಿ ಸ್ಥಾಪನೆ ಮಾಡಿದ್ದಾರೆ, ಅವರು ಯಾವ ಯಾವ ಹಾಡುಗಳನ್ನು ಆ ಸಂದರ್ಭದಲ್ಲಿ ಹಾಡಿ ಅತಿ ಅದ್ಭುತವಾಗಿ ಈ ಒಂದು ಸಂಘವನ್ನು ಸ್ಥಾಪನೆ ಮಾಡಿದ್ದಾರೆ ಎನ್ನುವುದು ನಾವು ನೀವು ಕೂಡಿ ವಿಡಿಯೋ ನೋಡುವುದರ ಜೊತೆಗೆ ಆ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸೋಣ. ಬನ್ನಿ ವೀಕ್ಷಕರೇ, ನೀವೆಲ್ಲರೂ ನನ್ನೊಂದಿಗೆ.
ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ಎಡೆ ಮೇಲೆ
ಬಾಲ್ವಾದ ಕರವ ಬಿಟ್ಟು ಹಾಲ ಹಿಂಡ ಮೀಸಲಾಲ ತಂದಿಟ್ಟ ತಾಯಿ ಶ್ರೀ ಅಕ್ಕಮಹಾದೇವಿ ಬಾಯನ್ನ ಮನೆಗೆ, ಶ್ರೀ ಅಕ್ಕಮಹಾದೇವಿ ಬಾಯನ್ನ ಮನೆಗೆ, ಶ್ರೀ ಅಕ್ಕಮಹಾದೇವಿ ಬಾಯನ್ನ ಮನೆಗೆ, ಶ್ರೀ ಅಕ್ಕಮಹಾದೇವಿ ಬಾಯನ್ನ ಮನೆಗೆ. ದಡೆಗಳು ಈ ಊಟು ಮಡಿಗೋಳ ಈ ಊಟು ದಡದಿಂದ ಎಡಿ ಮಾಡಿ, ಮಡಿಗೋಳ ಈ ಊಟು ದಡದಿಂದ ಎಡಿ ಮಾಡಿ, ಬಡವನ ನವದ ಸಲಸಮ್ಮ ತಾಯಿ ಶ್ರೀ ಅಕ್ಕಮಹಾದೇವಿ ಬಾಯನ್ನ ಮನೆಗೆ, ಶ್ರೀ ಅಕ್ಕಮಹಾದೇವಿ ಬಾಯನ್ನ ಮನೆಗೆ, ಶ್ರೀ ಅಕ್ಕಮಹಾದೇವಿ ಬಾಯನ್ನ ಮನೆಗೆ, ಶ್ರೀ ಅಕ್ಕಮಹಾದೇವಿ ಬಾಯನ್ನ ಮನೆಗೆ. ಬಂದು ಬಳಗವ ಬಿಟ್ಟು ತಾಯಿ ತಂದೆವ ಬಿಟ್ಟು, ಬಂದ ಬಳಗವ ಬಿಟ್ಟು ತಾಯಿ ತಂದವ ಬಿಟ್ಟು, ಶ್ರೀಶೈಲ ಇಳದಮ್ಮ ತಾಯಿ ಶ್ರೀ ಅಕ್ಕಮಹಾದೇವಿ ಬಾಯನ್ನ ಮನೆಗೆ, ಶ್ರೀ ಅಕ್ಕಮಹಾದೇವಿ ಬಾಯನ್ನ ಮನೆಗೆ, ಶ್ರೀ ಅಕ್ಕಮಹಾದೇವಿ ಬಾಯನ್ನ ಮನೆಗೆ, ಶ್ರೀ ಅಕ್ಕಮಹಾದೇವಿ ಬಾಯನ್ನ ಮನೆಗೆ. ಶ್ರೀಶೈಲ ಶ್ರೀಶೈಲ ಗುಡದಾಗ ಕದಳಿಯ ಬನದಾಗ, ಶ್ರೀಶೈಲ ಗುಡದಾಗ ಕದಳಿಯ ಬನದಾಗ, ಲಿಂಗಾರ ನೀನು ಆದಮ್ಮ ತಾಯಿ ಶ್ರೀ ಅಕ್ಕಮಹಾದೇವಿ ಬಾಯನ್ನ ಮನೆಗೆ, ಶ್ರೀ ಅಕ್ಕಮಹಾದೇವಿ ಅಕ್ಕಮಹಾದೇವಿ ಬಾಯನ್ನ ಮನೆಗೆ. ಯಾರು ಮಾತಾಡೋದು?
ದಿನ ಚಲ ಬಾಯಿ ನೀರ ತರಲಾಕ ಅಕ್ಕ ಮಾದೇವಿ ಜಳಕಾಕ ಶಿವಶಂಕರ. ಸೋಮಾರ ದಿನ ಚಲ ಗಾಯತ್ರಿ ತರಲಾಕ,
ಸಾಮಾರ ದಿನ ಚಾಲ
ಗಾಯತ್ರಿ ತರಲಾಕ
ಅಕ್ಕಮಹಾದೇವಿ ಪೂಜಾಕ ಶಿವಶಂಕರ ಲಿಂಕರ ಲಿಂಗ.
ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ಆರಣದಾರಿಣದು ಎಳೋರಿ ಶಿವಶಂಕರ ಲಿಂಗ.
ದನ ಕಾಯ ಅಣ್ಣದೇರ, ದನ ಕಾಯ ತಮ್ಮದೇರ, ಕಾಯ ಅಣ್ಣದೇರ, ದನ ಕಾಯ ತಮ್ಮದೇರ,
ದನ ಅಕ್ಕ ಮಾದೇವಿ ನೋಡಿರೇನ್ರಿ ಶಿವಶಂಕರ ಲಿಂಗ.
ಅಕ್ಕ
ಮಾದೇವಿ ನೋಡಿರೇನ ಶಿವಶಂಕರ ಲಿಂಗ.
ಆಕನೆ ಮಾದೇವಿ ನಾವದ್ರ ನೋಡಿಲ್ಲ,
ಕನೆ
ಮಾದೇವಿ ನಾವಾದ್ರ ಕಾಣಿಲ್ಲ, ನಾವು ಬಂದವು ನಮ್ಮ
ಶಿವಶಂಕರ ಲಿಂಗ.
ಕುರಿ ಕಾಯ ಅಣ್ಣದೇರ, ಕುರಿ ಕಾಯ ತಮ್ಮದೇರ, ಕುರಿ ಕಾಯ ಅಣ್ಣದೇರ, ಕುರಿ ಕಾಯ ತಮ್ಮದೇರ, ಅಕ್ಕ ಮಾದೇವಿ ನೋಡಿರೇನ
ಶಿವಶಂಕರ ಲಿಂಗ.
ಅಕ್ಕ ಮಾದೇವಿಗೆ ಆಕನೆ ಮಾದೇವಿಗೆ ನಾವಾದ್ರ ನೋಡಿಲ್ಲ,
ಅಕ್ಕನೆ
ಮಾದೇವಿಗೆ ನಾವಾದ್ರ ನೋಡಿಲ್ಲ, ನಾವು ಬಂದವು ನಮ್ಮ ವನಸಕ
ಶಿವಶಂಕರ ಲಿಂಗ.
ನಾವು ಬಂದೆವು ನಮ್ಮ ವನಸಕ
ಶಿವಶಂಕರ ಲಿಂಗ.
ಗಿಡದಾನ ಗಿಣಿಗಳ ವನದಾನ ಪಕ್ಷಿಗಳ, ಗಿಡದಾನ ಗಿಣಿಗಳ ವನದಾನ ಪಕ್ಷಿಗಳ, ಅಕ್ಕ ಮಾದೇವಿ ನೋಡಿರೇನ
ಶಿವಶಂಕರ ಲಿಂಗ.
ಅಕ್ಕ ಮಾದೇವಿ
ನೋಡಿರೇನ ಶಿವಶಂಕರ ಲಿಂಗ.
ರುದ್ರಾಕ್ಷಿ ಆರಣದಾರಿಡದು
ಶಿವಶಂಕರ ಲಿಂಗ.
ಪೀಗೆ ನಡವೈದು
ಶಿವಶಂಕರ ಲಿಂಗ.
ನಾಗಶಂಪಿಗೆ ನಡವೈದು
ಶಿವಶಂಕರ ಲಿಂಗ.
ಮುಂದ ಮುಂದ ಮಾದೇವಿ ಹಿಂದ ಹಿಂದ ತಾಯಿ ತಂದಿ, ಮುಂದ ಮುಂದ ಮಾದೇವಿ ಹಿಂದ ಹಿಂದ ತಾಯಿ ತಂದಿ, ನಡೆ ಮಾದೇವಿ ಮನಿ ಕಾಡಿ ಶಿವಶಂಕರ ಲಿಂಗ, ನಡೆ ಮಾದೇವಿ ಮನಿ ಕಾಡಿ ಶಿವಶಂಕರ ಲಿಂಗ. ಆರಣರ ಮನಿಯ ಗಾವಂತ್ರಿ ನನ್ನ ತಾಯ, ಆರಣರ ಮನಿಯ ಗಾವಂತ್ರಿ ನನ್ನ ತಂದೆ, ಬರಲಾಗವ ತಾಯಿ ಮನಿ ಕಾಡಿ ಶಿವಶಂಕರ.
ಬಸವಣ್ಣ ದೈವ ಸಿಂಗಾರಿದವನ, ಯಾರಿಗೆ ವಾಲಿದವನ ಬಸವಣ್ಣ ದೈವ ಸಿಂಗಾರಿದವನ, ಯಾರಿಗೆ ವಾಲಿದವನ ಬಸವಣ್ಣ ದೈವ ಸಿಂಗಾರಿದವನ, ಯಾರಿಗೆ ವಾಲಿದವನ ಬಸವಣ್ಣ ಸಿಂಗಾರದವನ. ಬಸವಣ್ಣನ ಕೋಡ ನೋಡ, ಬಸವಣ್ಣನ ಕೋಡ ನೋಡ, ಶಿವ ಮಂಚದ ಕಾಲ, ಶಿವ ಮಂಚದ ಕಾಲ. ಬಸವಣ್ಣನ ಬ್ಯಾನ ನೋಡ, ಬಸವಣ್ಣನ ಬ್ಯಾನ ನೋಡ, ಶಿವ ಮನಗುವ ಮಂಚ, ಶಿವ ಮನಗುವ ಮಂಚ, ಯಾರಿಗೆ ಒಲಿದವನ ಬಸವಣ್ಣ ದೈವ ಸಿಂಗಾರಿದವನ, ಯಾರಿಗೆ ಒಲಿದವನ ಬಸವಣ್ಣ ಯಾರಿಗೆ
ಅನ್ಬೇಡ ಹಂಗ.
ಬಸವಣ್ಣ ಬಾಯಿ ನೋಡ, ಶಿವನ ವಿಭೂತಿ ಊಟಿ, ಶಿವನ ವಿಭೂತಿ ಊಟಿ, ಯಾರಿಗೆ ಒಲಿದವನ ಬಸವಣ್ಣ ದೈವ ಸಿಂಗಾರಿದವನ, ಯಾರಿಗೆ ಒಲಿದವನ ಬಸವಣ್ಣ ದೈವ ಸಿಂಗಾರಿದವನ. ಯಾರಿಗೆ ಒಲಿದವನ ಬಸವಣ್ಣ ಬಸವಣ್ಣನ ಕಾಣ ನೋಡ, ಬಸವಣ್ಣನ ಕಾಣ ನೋಡ, ಶಿವ ಹಚ್ಚುವ ದೀಪ, ಶಿವ ಹಚ್ಚುವ ದೀಪ, ಯಾರಿಗೆ ವಾಲಿದವನ ಬಸವರಿಗೆ ವಾಲಿದವನ ಬಸವಣ್ಣ, ದೈವ ಸಿಂಗಾರಿದವನ.
ಯಾರಿಗೆ ಒಲಿದವನ ಬಸವಣ್ಣ ದೈವ ಸಿಂಗಾರದವನ. ಯಾರಿಗೆ ಒಲಿದವನ ಬಸವಣ್ಣ ದೈವ ಸಿಂಗಾರದವನ.
ಬಸವಣ್ಣನ ಬಾಲ ನೋಡ, ಬಸವಣ್ಣನ ಬಾಲ ನೋಡ, ಶಿವ ಬೀಸುವ ಚವರ ದವನ ಬಸವಣ್ಣ, ದೈವ ಸಿಂಗಾರಿದವನ. ಯಾರಿಗೆ ವಾಲಿದವನ ಬಸವಣ್ಣ, ದೈವ ಸಿಂಗಾರಿದವನ.
ಯಾರಿಗೆ ಒಲಿದವನ.
ನಮಸ್ತೆ ಜಂಗಮಾತ್ಮನೆ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮುಖರನ್ನ, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನ, ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳನ್ನ, ಗುರುಶಾಂತಲಿಂಗ ಶಿವಯೋಗಿಗಳನ್ನ ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ, ಇವತ್ತಿನ ಬಸವರಾಜೇಂದ್ರ akkana balaga, ಈ akkana balaga ಸ್ಥಾಪನಾ ದಿನವಾಗಿ, ಪ್ರಾರಂಭದ ದಿನವಾಗಿ ತಾವೆಲ್ಲ akkana balagaವನ್ನ ಸ್ಥಾಪನೆ ಮಾಡುವ ಸಲುವಾಗಿ ತಾವೆಲ್ಲ ಖೇಡಗಿಯ ತಾಯಿದೇರು, ನಿಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಇವತ್ತ ಬಹಳ ಉತ್ತಮವಾಗಿರುವಂತ ದಿನ, ಆಷಾಢ ಏಕಾದಶಿ ಸೋಮವಾರ, ಅತ್ಯಂತ ಪವಿತ್ರವಾಗಿರುವಂತ ದಿವಸ. ಈ ದಿವಸದೊಳಗ ಇವತ್ತ ನಮ್ಮ ಊರಲ್ಲಿ ಖೇಡಗಿಯಲ್ಲಿ akkana balaga ಸ್ಥಾಪನೆ ಆತು. ನೂತನವಾಗಿ akkana balaga ಸ್ಥಾಪನೆ ಅಂದ್ರೆ akkana balaga ಇದ್ದಿಲ್ಲೇನು ಅಂತ ಹುಟ್ಟಿದ ಮನೆಯನ್ನು ಮತ್ತು ಕೊಟ್ಟ ಮನೆಯನ್ನು ಎರಡೂ ಮನೆಯನ್ನ ಉದ್ಧಾರ ಮಾಡುವಂತ ಶಕ್ತಿ ಒಬ್ಬ ತಾಯಿಗೆ, ಒಬ್ಬ ಹೆಣ್ಣು ಮಗಳಿಗೆ ಇರ್ತದೆ. ಇತ್ತು ಅಂತಂದ್ರ ಅದು ಪಾಯಸ ಆಗಬಹುದು, ಅಥವಾ ಚಪಾತಿ ಆಗಬಹುದು, ಅಥವಾ ಆ ಮತ್ತ ಪುರಿ ಆಗಬಹುದು, ಅಥವಾ ಏನೇನೋ ಇನ್ನೂ ಅನೇಕ ಪಂಚ ಪಕ್ವಾನಗಳು ಆ ಸಂಸ್ಕಾರ ಕೊಟ್ಟ ಗೋಧಿಯಿಂದ ಆಗ್ತದೆ. ಹೆಂಗ ಅವಕ್ಕ ಸಂಸ್ಕಾರ ಕೊಟ್ಟಾಗ ಒಂದು ಕೊಟ್ಕೊಂತ ಹೋದಾಗ ಒಂದೊಂದು ಒಂದೊಂದು ಹೊಸ ಹೊಸ ರುಚಿಗಳನ್ನ ನಾವು ಆ ಗೋಧಿಯಿಂದ ಕಾಣ್ತೇವೆ. ಹೇಗೋ ಹಾಗೆ ಒಬ್ಬ ತಾಯಿಗೆ, ಒಬ್ಬ ಹೆಣ್ಣು ಮಗಳಿಗೆ ನಮ್ಮ ಸಂಸ್ಕಾರವನ್ನ ಕೊಟ್ಟೆವು ಅಂತಂದ್ರ ಅದು ಹೆಮ್ಮರವಾಗಿ ಒಂದು ಮನೆತನ ಅಲ್ಲ, ಒಂದು ಊರಲ್ಲ, ಒಂದು ದೇಶವನ್ನೇ ದೇಶವನ್ನೇ ಉದ್ಧಾರ ಮಾಡುವಂತ ಶಕ್ತಿ ನಮ್ಮ ತಾಯಿದರಿಗೆ. ಮಲ್ಲಿಕಾರ್ಜುನ ಸನ್ನಿಧಿಯೊಳಗ ಐಕ್ಯಳಾದಳು, ಬೈಲಿಗೆ ಬೈಲೆ ನಿರ್ಬೈಲಾಳದು ಆದಳು ಅಂತ ಇದು ಇತಿಹಾಸ ಬರ್ತದ. ಕಷ್ಟ, ನಷ್ಟ, ದುಃಖ, ದಾರಿದ್ರ್ಯ ಎಲ್ಲವೂ ಬಂದ್ರು ಕೂಡ ಎಲ್ಲವಕ್ಕೂ ನಿಲ್ಲು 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 ಅನ್ಕೊಂತ ಹೇಳ ಏನ್ ನಾವು ಹಂಗ ನಮ್ಮಲ್ಲಿ ಆ ತಾಯಿಯ ಏನ ತತ್ವಗಳದಾವ, ಸಿದ್ಧಾಂತಗಳದಾವ, ಅವನ್ನ ನಾವು ನಮ್ಮ ಜೀವನದೊಳಗ ಬಹಳ ಬೇಡ, ಸ್ವಲ್ಪ ಸ್ವಲ್ಪ ಸುಮ್ನೆ ಹಿಂದೆಲ್ಲ ಅದೆಲ್ಲರ ಸದ್ಭಕ್ತರ ಮೇಲೆ ಇರ್ಲಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ.
ಓಂ ನಮಃ ಶಿವಾಯ. ಇವತ್ತು ಅಕ್ಕ ಮಹಾದೇವಿ akkana balaga ತಯಾರು ಮಾಡಿ ಬಟ್ಗೇರಪ್ಪ ಅವ್ರ ಪ್ರ ಇದರದಿಂದ ಆಶೀರ್ವಾದದಿಂದ, ಮಜ್ಜವ್ರ ಆಶೀರ್ವಾದದಿಂದ ಅವರು ತೆಗೆದು ಕೊಟ್ಟರು, ನಮಗೆ ಗುಣ ಮಾಡಿ ಕೊಟ್ಟರು. ನಾವು ಇವತ್ತು ಅವ್ರ ಆಶೀರ್ವಾದದಿಂದ ಅವ್ರ ಮಾತಿನಂತೆ ಅಕ್ಕ ಮಹಾದೇವಿ ಬಳಗ ಇವತ್ತು ಎಲ್ಲರೂ ಬಂದು ಅಗ್ದಿ ಸಂತೋಷದಿಂದ ಸ್ಥಾಪನೆ ಮಾಡಿದೆವು. ಪ್ಯಾಟಿ ಶಾಂತಕ್ಕ ನನಗೆ ಇದು ಮಾಡ್ಯಾರ ಅವ್ರು. ದೊಡ್ಡವ್ರ ಅಂತೇಳಿ ಏನ್ರ ಹೇಳೋದು ಕೇಳೋದು ಅಧ್ಯಕ್ಷ ಮಾಡ್ಯಾರ ಅವ್ರು. ನಾ ಪ್ಯಾಟಿ ಶಾಂತಕ್ಕಗ ಅಂತ ಹೇಳ್ಯಾರಿ, ಎಲ್ಲರೂ ಒಪ್ಕೊಂಡಾರ ಅವ್ರು ನಿನ್ನೆ. ಅದಕ್ಕೆ ಇದು ಸ ಇದೇ ಅಧ್ಯಕ್ಷ ಎಲ್ಲಕ್ಕೆ ಏನ್ರಿ ಅಕ್ಕನ ಬಳಗದ ಅಧ್ಯಕ್ಷ ಅಲ್ರಿ. ಈ ಜ ಆ ಓಣಿಗೆ ಬೂದಾಳ ಭಾರತಿ ರೀ, ಹಿಂಗೆ ಒಬ್ಬೊಬ್ರು ಅವ್ರವ್ರ ಓಣಿಗೆ ಎಲ್ಲರೂ ಒಂದೇ ತಲೆ ಒಬ್ರು ಮನೆಗೆ ಬರೋದು ಆಗಲ್ರಿಯಪ್ಪ. ಅದಕ್ಕೆ ಅವ್ರವ್ರ ಓಣಿಗೆ ಅವ್ರವ್ರು ಎಲ್ಲ ಕಲೆ ಊರಾಗ ಮತ್ತು ಹೊಸ ಊರಂದು ಅವ್ರು ನೋಡ್ಕೊಂಡಾರಿ. ಈ ಓಣ್ಯಾಗ ಮತ್ತೆ ಇನ್ನೊಂದು ಸ್ವಲ್ಪ ಎಲ್ಲರಿಗೂ ನಾಲ್ಕು ಮಂದಿ ಆ ತೆಳಗಿನ ಓಣ್ಯಾಗ ಹಿನ್ನೆ ಹಿನ್ನೆಲೆ ಅವ್ರವ್ರ ಅದಕ್ಕೆ ಅವರು ಅವ್ರು ಮಾಡಿಸ್ಕೊಳಕತ್ತಾರ, ನಾವು ಮಾಡ್ಲಿಕತ್ತಿದ್ದೆವು. ಅದಕ್ಕೆ ಎಲ್ಲರೂ ಕೂಡ ಚಂದ ಮಾಡ್ಕೊಂಡು ಹೋಗಮ್ಮ. ಇದುವರೆ ಭಾಳ ಖುಷಿ ಆಗ್ಯದ ಭಾಳ. ಅದಕ್ಕೆ ಮತ್ತೆ ಎಲ್ಲರೂ ಕೂಡ ಮಾಡ್ಕೊಂಡು ಹೋಗಮ್ಮ ಅಂತ ಹೇಳ. ಹಾಂ, ಅಲ್ಲಿ ಆ ಓಣಿಗೆ ಒಬ್ಬರು ಅಲ್ಲಿ ನನಗಾಟು ಎಲ್ಲರೂ ನಿನ್ನೆ ಬರಲಿಲ್ಲ ಅವರು. ಶಾವಕ್ಕ ಹಳ್ಳ್ಯಾಳ್ರಿ ಆ ಓಣ್ಯಾಗ ರೀ, ಕೊಂಪ್ಯಾಗ ರೀ ವಹಿಸ್ಕೊಂಡು ಮಾಡಮ್ರಿ ಅದು. ಓ.
ಪಾಲಕ ಪಾಲಿಸ ಪಂಕ ಹಾರೂರ ಹೂಬಣ್ಣ ನೋಬತ್ತಿ ಕಡಮಿಲ್ಲ ಸೆಡಗರ್ದ ಛತ್ರಕಿ ಜೋಡಪ್ತಾಗಿರಿ ಗುಗ್ಗಳದ ಆರುತಿ ಗುಡಿ ಮುಂದ ಕಂಡೀರಿ ಪಾರ್ವತಿ ಪಾಲಿಸ ಶರಣ ಬಂದಯ್ಯಾಗ ಕರ್ಣ ನೋಡಿರ್ ಪೂಜೆ ಒಳ್ಳೆವದ. ಜೈ ಮಂಗಳ ನಿತ್ಯ ಶ್ರೀ ಮಂಗಳ, ಜೈ ಮಂಗಳ ನಿತ್ಯ ಶ್ರೀ ಮಂಗಳ.
ಬಿಳಿ ಅಂಗಿನ ತಾವು ಬಿಗದ ತೊಟ್ಟಿದಾರ, ಸಣ್ಣಂಗಿ ಸರಮಾಲಿ ಕೊರಳಿಗೆ ಹಾಕಿದಾರ, ಕಡವಾಲ ದಿಕ್ಕಿಗೆ ಪಡೆಯುತ್ತ ನೆನದಾರ, ಏಕಂತ್ರ ಸಿಂಗಾರ ಎಡಗೈಯ ಹಿಡಿಕೊಂಡು ಪರವುತ್ತ ಗುಡ್ಡ ಬಲಗೈಯ ಕೊಂಡು ತುಂಗ ಭದ್ರಿ ಕಣ್ಣ ತೆರಿ ಅಂದಾರೆ. ಜೈ ಮಂಗಳ ನಿತ್ಯ ಸುಯಿ ಮಂಗಳ, ತುಂಗ ಭದ್ರಿ ಕಣ್ಣ ತೆರಿ ಅಂದಾರೆ. ಜೈ ಮಂಗಳ ನಿತ್ಯ ಸುಯಿ ಮಂಗಳ. ದೊಡ್ಡ ರಂಗಿನ ಕಾಳಿ ಸಣ್ಣ ರಂಗಿನ ಕಾಳಿ, ಊದುದು ನೇಪೇರಿ ಬಡಿಯುವುದು ನಾಗರ, ಆಡುವುದು ಪಾತಾರ, ಗುಡಿ ಮುಂದ ಕಂಡೀರಿ ಪಾರ್ವತಿ ಪಾಲಿಸ ಶರಣ ಬಂದಯ್ಯಾಗ ಕರ್ಣ ನೋಡಿರ್ ಪೂಜೆ ಒಳ್ಳೆವದ. ಜೈ ಮಂಗಳ ನಿತ್ಯ ಸುಯಿ ಮಂಗಳ, ಜೈ ಮಂಗಳ ನಿತ್ಯ ಸುಯಿ ಮಂಗಳ. ಮಂಗಳವಾರ ದಿನ ಈರ ನಿನ್ನ ಹೊಲಿಯಾಗ ಚಂಡ ಚೆಣಗಿಲದುವ, ಪುಂಡಾದ ಸೆಡದುವ, ಕೊಂಡಾಡ ಮಲ್ಲಿಗಿ ಮಲ್ಲೆ ಸಾರದುವ, ಏಳ ಸಮದೂರದ ಪಾರಿಜಾತದುವ, ಎಲ್ಲ ಕೈ ಹೆಚ್ಚಿಂದು ಬೆಲ್ಲ ಪತ್ತರಿ ನೂರು ಕರಕೆಯ ಪತ್ತುರಿ ಕರೀರ ಭದ್ರನ ಕರ್ಣ ಬಂದ್ರ ಪೂಜಿ ಒಳ್ಳೆವದ. ಜೈ ಮಂಗಳ ನಿತ್ಯ ಸುಯಿ ಮಂಗಳ, ಜೈ ಮಂಗಳ ನಿತ್ಯ ಸುಯಿ ಮಂಗಳ. ಈಗ ಕುಡುಗರು.
ಹೋಗಳ ಚಂಗುಳ್ಳಿ ಬಡಗರ ಮನೆಗೆ ಜೋ ಜೋ, ಹೋಗಳ ಚಂಗುಳ್ಳಿ ಬಡಗರ ಮನೆಗೆ. ಎಂದಿಲ್ಲ ಚಂಗುಳಿ ಹಿಂದಕ ಬಂದಾಳ ಕುಂಡಾರ ಕಾರೆ ಸೆಳಿ ಮಂಚ ಜೋ ಜೋ, ನಿಂದಾರ ಕಾರೆ ಸೆಳಿ ಮಂಚ ಜೋ ಜೋ. ಕುಂಡ್ರಲಿ ಬಂದಿಲ್ಲ ನಿಂದ್ರಲಿ ಬಂದಿಲ್ಲ ಬಾಲನ ತೊಟ್ಟಿಲ ಹೇಳಲಿ ಬಂದ ಜೋ ಜೋ, ಬಾಲನ ತೊಟ್ಟಿಲ ಹೇಳಲಿ ಬಂದ ಜೋ ಜೋ. ಮುಂಜಾನೆ ದನ ಲವನುಂಡನ ಉಕ್ಕಿನುಳಿ ಬಾಚಿ ಯಾಗಲಿಗೆ ಜೋ ಜೋ, ಉಕ್ಕಿನುಳಿ ಬಾಚಿ ಯಾಗಲಿಗೆ ಜೋ ಜೋ. ಉಕ್ಕಿನ ಉಳಿ ಬಾಚಿ ಹೆಗಲಲ್ಲಿ ಐಕೊಂಡು ಸೂತೇಳ ಬಾನ ತಿರಗೆನ ಬಡಗೆ ಜೋ ಜೋ, ಸೋತೇಳ ಬಾನ ತಿರಗೆನ ಬಡಗೆ ಜೋ ಜೋ.
ಸೂತ್ಯನ ಬಾನ ತಿರುಗ್ಯಾನ ಬಡಿಗೆ ಜೋ ಜೋ. ಸೂತ್ಯನ ಬಾನ ತಿರುಗ್ಯಾನ ಬಡಿಗೆ ಜೋ ಜೋ.
ಸೂತೆಳ ಈ ಬಾನ ತಿರಯನ ಈ ಬಡಗೆ ಬಾಳಿ ಗಿಡ ಕಡದು ಬದಿಗೆ ಮಾಡ್ಯಾನ ಜೋ ಜೋ. ಬಾಳಿ ಗಿಡ ಕಡದು ಬದಿಗೆ ಮಾಡ್ಯಾನ ಜೋ ಜೋ.
ಬಾಳಿ ಗಿಡ ಕಡದು ಬದಿಗೆ ಮಾಡ್ಯಾನ ಜೋ ಜೋ. ಬಾಳಿ ಗಿಡ ಕಡದು ಬಲ್ಲಿ ಮಾಡ್ಯಾನ ಜೋ ಜೋ.
ಬಾಳಿಯ ಗಿಡ ಕಡದು ಬದಿಗೆ ಮಾಡ್ಯಾನ, ನಿಂಬಿ ಗಿಡ ಕಡದು ಕಂಬ ಮಾಡ್ಯಾನ ಜೋ ಜೋ. ನಿಂಬಿ ಗಿಡ ಕಡದು ಕಂಬ ಮಾಡ್ಯಾನ ಜೋ ಜೋ.
ನಿಂಬಿ ಗಿಡವು ಕೊಂಬ ಮಾಡ್ಯಾನ ಜೋ ಜೋ. ನಿಂಬಿ ಗಿಡವು ಕೊಂಬ ಮಾಡ್ಯಾನ ಜೋ ಜೋ.
ನಿಂಬಿಯ ಗಿಡ ಕಡದು ಕಂಬಾರ ಮಾಡ್ಯಾನ, ಅಡಕಿ ಹೂವಿಲೆ ಕಿಡಕಿ ತಗದಾನ ಜೋ ಜೋ. ಅಡಕಿ ಹೂವಿಲೆ ಕಿಡಕಿ ತಗದಾನ ಜೋ ಜೋ.
ಹೂವಿಲೆ ಕಿಟಕಿ ತಗದಾನ ಜೋ ಜೋ. ಹೂವಿಲೆ ಕಿಟಕಿ ತಗದಾನ ಜೋ ಜೋ.
ಅಡಕಿಯ ಹೂವಿನ ಜೋ ಜೋ.
ಹೂವಿಲೆ ಶಲ್ಯವಾನ ಜೋ ಜೋ.
ಸೇವಂತಿ ಹೂವಿಲೆ ಸೆಲ್ಲರ ಆಸನ, ಮಲ್ಲಿಗುವಿಲೆ ಮಲಕಾಕ್ಯನ ಜೋ ಜೋ. ಮಲ್ಲಿಗುವಿಲೆ ಮಲಕಾಕ್ಯನ ಜೋ ಜೋ.
ಹೂವಿಲೆ ಮಲಕಾಚನ ಜೋ ಜೋ. ಮಲಕ ಹೂವಿಲೆ ಮಲಕಾಚನ ಜೋ ಜೋ.
ಮಲ್ಲಿಗೆ ಹೂವಿಲೆ ಮಲಕಾರೆ ಹಾಕ್ಯನ, ಚೆಂಡು ಹೂವಿಲೆ ಗೊಂಡೆ ತಗದಾನ ಜೋ ಜೋ. ಚೆಂಡು ಹೂವಿಲೆ ಗೊಂಡೆ ತಗದಾನ ಜೋ ಜೋ.
ಚೆಂಡು ಹೂವಿಲೆ ಗೊಂಡ ತಗದಾನ ಜೋ ಜೋ. ಚೆಂಡು ಹೂವಿಲೆ ಗೊಂಡ ತಗದಾನ ಜೋ ಜೋ.
ಚೆಂಡು ಹೂವಿಲೆ ಗೊಂಡರ ತಗದಾನ, ತಂದು ಇಟ್ಟಾನ ಆರ ಮನೆಗೆ ಜೋ ಜೋ. ತಂದು ಇಟ್ಟಾನ ಮಾಟಿಲ ಬೆಳ್ಳಿಯ ಎಳೆಯಾಗ ತಂದ ಕಾರಿ ಆಕ ಮದೆಗೆ ಜೋ ಜೋ. ತಂದ ಕಾರಿ ಅಕ್ಕ ಮದೆಗೆ ಜೋ ಜೋ.
ಕಾರಿ ಅಕ್ಕ ಮನೆಗೆ ಜೋ ಜೋ.